ಸಾಮಾನ್ಯವಾಗಿ ಮಾವು ನವಂಬರ್ ಡಿಸೆಂಬರಲ್ಲಿ ಹೂ ಪ್ರಾರಂಭ ಆಗುತ್ತೆ. ಅದಕ್ಕೆ ಮುಂಚಿತವಾಗಿ, ಹೂ ಬರೋದ್ರಿಂದ ಮುಂಚಿತವಾಗಿ ನಾವು ಒಂದರಿಂದ ಒಂದೂವರೆ ತಿಂಗಳು ಹೂವು ನೀರನ್ನು ನಿಲ್ಲಿಸಬೇಕು ಅಂತ ಹೇಳ್ತೀವಿ. ಸ್ಟ್ರೆಸ್ ಕ್ರಿಯೇಟ್ ಮಾಡಬೇಕು. ಸೊ ಆವಾಗ ನಮಗೆ ಹೂವು ಬರುತ್ತೆ. ಈ ವೆಜಿಟೇಟಿವ್ ಗ್ರೋತ್, ಚಿಗುರು ಬರೋದು ಕಡಿಮೆ ಆಗುತ್ತೆ. ಹೂ ಬರೋದು ಒಂದು ಸ್ಟ್ರೆಸ್ ಬೇಕಾಗುತ್ತೆ. ಮತ್ತು ಸಮಯ ಕೆಲವು ಇದರಲ್ಲಿ ಕೆಲವು ತಳಿಗಳಲ್ಲಿ ಒಂದು ವರ್ಷ ಜಾಸ್ತಿ ಬರುತ್ತೆ, ಒಂದು ವರ್ಷ ಕಡಿಮೆ ಬರುತ್ತೆ. ಹೂ ಬರೋದಕ್ಕೆ ಎರಡು ಮೂರು ನಾವು ಉಪಚಾರ ಮಾಡಬೇಕಾಗತ್ತೆ ಜಾಸ್ತಿ ಹೂ ಬರ ಪಡ್ಕೊಳೋದಕ್ಕೆ. ಒಂದು ಸಾಮಾನ್ಯವಾಗಿ ಕೆಲವು ರೈತರು ಒಂದು ನೀರನ್ನು ನಿಲ್ಲಿಸೋದು, ಎರಡನೇದು ಕೆ ಎನ್ ಓ ತ್ರೀ ಅಂತೇಳಿ ಆ ಒಂದು ಕೆಮಿಕಲನ್ನು ಸ್ಪ್ರೇ ಮಾಡ್ತಾರೆ. ಮತ್ತು ಕೆಲವು ಕಡೆ ಯೂರಿಯಾ ಎರಡು ಪರ್ಸೆಂಟ್ ಯೂರಿಯಾ ಸ್ಪ್ರೇ ಮಾಡೋದ್ರಿಂದ ಕಣ್ಣುಗಳು ಒಡೆದ್ಬಿಟ್ಟು ಹೂ ಬರೋದಕ್ಕೆ ಚೆನ್ನಾಗಾಗತ್ತೆ. ಕೆಲವು ಸಮಯದಲ್ಲಿ ಕೆಲವು ಕಡೆ ಪ ಬೇರೆ ಪ್ರದೇಶಗಳಲ್ಲಿ, ಬೇರೆ ಕಣ್ಣು ದೇಶಗಳಲ್ಲಿ ಈ ಹೊಗೆನ ತೋಟಗಳಲ್ಲಿ ಹಾಕ್ಬಿಟ್ಟು ಅದರಿಂದ ಸ್ಮೋಕಿಂಗ್ ಅಂತ ಏನು ಹೇಳ್ತೀವಲ್ಲ, ಅದರಿಂದ ಹೊಗೆ ಹಾಕೋದ್ರಿಂದನೂ ಹೂ ಬರೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನಮ್ಮಲ್ಲಿ ಆ ಒಂದು ಪದ್ಧತಿ ಇಲ್ಲ. ಹೆಚ್ಚಾಗಿ ನಾವು ಹೂ ಬರೋದಕ್ಕಿಂತ ಮುಂಚೆ ನೀರನ್ನು ನಿಲ್ಲಿಸೋದ್ರಿಂದ ಅವು ಕಣ್ಣು ಚೆನ್ನಾಗಿ ಹೂ ಚೆನ್ನಾಗಿ ಬರುತ್ತೆ. ಹೂ ಬಂದ ನಂತರ ನಮಗೆ ಕೀಟಗಳ ಬಾಧೆ ಜಾಸ್ತಿ ಇರುತ್ತೆ. ಒಂದು Mango ಹಾಪರ್ಸ್ ಅಂತೇಳಿ ಜಿಗಿಹುಳು ಅಂತ ಇನ್ನೊಂದು, ಇನ್ನೊಂದು ಬೂದಿ ರೋಗ. ಇವೆರಡನ್ನು ನಾವು ಮುಖ್ಯವಾಗಿ ತಡೆಗಟ್ಟಬೇಕಾಗತ್ತೆ. ಇದಕ್ಕೆ ಪ್ರಾರಂಭದಲ್ಲಿ ಹೂ ಹೂ ಬಿಡೋದಕ್ಕಿಂತ ಮುಂಚೆಯೇ ನಾವು ಒಂದು ಕೀಟನಾಶಕ ಮತ್ತು ಇನ್ನೊಂದು ಶಿಲೀಂಧ್ರನಾಶಕ ಸಿಂಪಡಣೆ ಮಾಡೋದ್ರಿಂದ ಕೀಟ ಮತ್ತು ರೋಗಗಳ ಬಾಧೆನ ಕಡಿಮೆ ಮಾಡ್ಬೋದು. ಹೂ ಬಂದ ಮೇಲೆ ಪಾಲಿನೇಷನ್ ಆ ಸಮಯದಲ್ಲಿ ನಾವು ಕೀಟನಾಶಕಗಳನ್ನು ಕಡಿಮೆ ಕಡಿಮೆ ಸ್ಪೆ ಸಿಂಪಡಣೆನ ಕಡಿಮೆ ಮಾಡಬೇಕಾಗತ್ತೆ. ಕಾಯಿ ಕಚ್ಚಿದ ಮೇಲೆ, ಕಾಯಿ ಕಚ್ಚಿ ಸ್ವಲ್ಪ ಗಾತ್ರ, ಗೋಲಿ ಗಾತ್ರಕ್ಕಿಂತ ಮಾರ್ಬಲ್ ಸೈಜ್ ಅಂತ ಹೇಳ್ತೀವಲ್ಲ, ಆ ಸ ಬಂದಾಗ ಈ ಪ್ಲಾನಾಪಿಕ್ಸ್ ಅಂತೇಳಿ ಒಂದು ಗ್ರೋತ್ ಹಾರ್ಮೋನ್ ಚೋದಕ ಅಂತ ಹೇಳ್ತೀವಿ, ಅದು ಹಂಡ್ರೆಡ್ ಪಿ ಪಿ ಎಮ್ಮು. ಅದನ್ನು ನಾವು ಸ್ಪ್ರೇ ಮಾಡೋದ್ರಿಂದ ಕಾಯಿ ಉದುರೋದು ಕಡಿಮೆ ಆಗುತ್ತೆ ಮತ್ತು ಅದರ ಗಾತ್ರ ಹೆಚ್ಚಾಗಿ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಈ ಈ ನಂತರ ಈ ಪ್ಲಾನೋಫಿಕ್ಸ್ ಸ್ಪ್ರೇ ನಂತರ ನಾವು ನೀರನ್ನು ಕೊಡೋದಕ್ಕೆ ಕೊಡಬೇಕು ಗಿಡದ ಬೆಳವಣಿಗೆ ಮತ್ತು ಕಾಯಿಗಳಿಗೆ. ಅಲ್ಲಿವರೆಗೂ ನಾವು ನೀರನ್ನು ಕೊಡಬಾರ್ದು. ಪ್ರಾರಂಭದಲ್ಲೇ ನೀರು ಕೊಟ್ಟರೆ ಏನಾಗುತ್ತೆ, ಚಿಗುರು ಜಾಸ್ತಿ ಆಗುತ್ತೆ, ಕಾ ಹೂವು ಕಡಿಮೆ ಆಗುತ್ತೆ. ಮತ್ತು ಹೂವಲ್ಲಿ ಏನು ಮಾವಿನಲ್ಲಿ ಹೂವು ಕಾಯಿ ಕಚ್ಚೋದಂದರೆ ಶೇಕಡ ಪಾಯಿಂಟ್ ಒನ್ ಪರ್ಸೆಂಟ್ ಅಂತೇಳಿ, ಅಂದರೆ ನೂರಕ್ಕೆ ಒಂದು ನೂರು ಹೂವಿದ್ದರೆ ಒಂದು ಅಥವಾ ಎರಡು ಕಾಯಿ ಬರ್ಬೋದು. ಅದು ಬಂದರೆ ನಮಗೆ ಇಡೀ ಮರದಲ್ಲೇ ಒಳ್ಳೆ ನಮಗೆ ಆದಾಯ ಬರುತ್ತದು. ಈ ಹೆಸರುಘಟ್ಟ I H R ಸಂಶೋ ಹಣ್ಣು ಸಂಶೋಧನಾ ಕೇಂದ್ರ ಏನಿದೆ ಹೆಸರುಘಟ್ಟದಲ್ಲಿ, ಅವರು ಒಂದು ಬಿಡುಗಡೆ ಮಾಡಿದಂಥ Mango ಸ್ಪೆಷಲ್ ಅಂತ ಬರುತ್ತೆ. ಅದನ್ನು ಸಿಂಪಡಣೆ ಮಾಡೋದ್ರಿಂದ ಕಾಯಿ ಕಚ್ಚೋದು ಮತ್ತು ಕಾಯಿ ಬೆಳವಣಿಗೆಗೂ ಅನುಕೂಲ ಆಗುತ್ತೆ. ಮತ್ತು ಮುಂದೆ ಇನ್ನೂ ಅನೇಕ ಕೆಲವು ಈ ಫ್ರೂಟ್ ಫ್ಲೈ ಅಂತ ಬರುತ್ತೆ, ಮತ್ತು ಕೆಲವು ಆಂಥ್ರಾಕ್ನೋಸ್ ಅಂತ ರೋಗಗಳು ಬರ್ತವೆ. ಅದಕ್ಕೆ ನಾವು ಈ ಟ್ರ್ಯಾಪ್ ಅಂತ ಬರುತ್ತೆ, ಆ ಟ್ರ್ಯಾ ಆಕರ್ಷಣೆಯ ಬಲೆಗಳನ್ನು ಉಪಯೋಗಿಸ್ಕೊಂಡ್ಬಿಟ್ಟು ನಾವು ಕಂಟ್ರೋಲ್ ಮಾಡಬೇಕು. ಕೆಲವು ತಳಿಗಳಲ್ಲಿ ಈಗ ಸ್ಟೋನ್ ಹೂವಿಲ್ ಅಂತ ಬರುತ್ತೆ. ಸೊ ಅದನ್ನು ನಾವು ಪ್ರಾರಂಭದಲ್ಲೇ ನಾವು ಸಿಂಪಡಣೆ ಔಷಧಿ ಸಿಂಪಡಣೆ ಮಾಡೋದ್ರಿಂದ ನಾವು ಅದನ್ನು ಕಂಟ್ರೋಲ್ ಮಾಡಬೇಕಾಗತ್ತೆ. ಹಣ್ಣು ಆದಮೇಲೆ ನಾವು ತಡೆಗಟ್ಟೋದು ಕಷ್ಟ ಆಗುತ್ತೆ ಇದು. ಸೊ ಈ ರೀತಿ ಪ್ರಾರಂಭದಲ್ಲೇ ಹೂ ಬಿದ್ದ ಹೂ ಬಂದಾಗಲೇ ನಾವು ಈ ಕೆಲವು ಶಿಫಾರಸು ಮಾಡಿದಂಥ ಕೀಟನಾಶಕ ಮತ್ತು ಶಿಲೀಂಧ್ರನಾಶಕಗಳನ್ನು ಸಿಂಪಡಣೆ ಮಾಡೋದ್ರಿಂದ ಅನೇಕ ಮಾವಿಗೆ ಬರುವಂಥ ಅನೇಕ ಕೀಟ ಮತ್ತು ರೋಗಗಳನ್ನು ನಾವು ಕ ತಡೆಗಟ್ಬೋದು.
ಸರ್, ಯಾವ ಒಂದು ತಳಿಯಲ್ಲಿ ಹೆಚ್ಚು ನಾವು ಫಸಲನ್ನು ಕಾಣ್ಬೋದು? ಈಗ ಹೂವು ಎಲ್ಲ ತಳಿಗಳಲ್ಲೂ ಬಿಡ್ತದೆ. ಆ ಒಂದು ಮರದ ಗಾತ್ರದಿಂದ ಇಟ್ಕೊಂಡು ಅದು ಪ್ಯಾನಿಕಲ್ ಏನು ಬ್ಲೂಮ್ ಬಿಡುತ್ತೆ, ಆ ಬ್ಲೂಮ್ ಸೈಜ್ನ ಇಟ್ಕೊಂಡು ಎಷ್ಟು ಹೂ ಹಣ್ಣು ಕಚ್ಚುತ್ತೆ ಅನ್ನೋದು ಒಂದು ಇದರ ಮೇಲೆ ಪ್ರಮಾಣದ ಮೇಲೆ ಯಾವ ತಳಿಯಲ್ಲಿ ಹೆಚ್ಚು ಹೂವನ್ನು ನೋಡ್ಬೋದು, ಎಷ್ಟು ಹೆಚ್ಚು ಇಳುವರಿ ನೋಡ್ಬೋದು?
ಇದು ಈ ಕಾಯಿ ಕಚ್ಚೋದು ತಳಿಯ ಒಂದು ಗುಣ ಅಂತ ಹೇಳ್ಬೋದು. ಈಗ ಕೆಲವು ತಳಿಗಳಲ್ಲಿ ಮುಖ್ಯವಾಗಿ ಯಾವುದೇ ತಳಿಯಾದರೂ ಈ ಹೂ ಬಿಡೋ ಸಮಯದಲ್ಲಿ ಗಂಡು ಮತ್ತು ಹೆಣ್ಣು ಬೈಸೆಕ್ ಬೈಸೆಕ್ಷಲ್ ಅಂತ ಪರ್ಫೆಕ್ಟ್ ಫ್ಲವರ್ ಅಂತ ಹೇಳ್ತೀವಿ. ಅದು ರೇಷಿಯೋ ಎಷ್ಟಿರುತ್ತೆ, ಯಾವುದರಲ್ಲಿ ಜಾಸ್ತಿ ಪರ್ಫೆಕ್ಟ್ ಫ್ಲವರ್ಸ್ ಅಥವಾ ಹರ್ಮಾಫ್ರೋಡೈಟ್ ಫ್ಲವರ್ಸ್ ಅಂತೇಳಿ ಯಾವುದರಲ್ಲಿ ಜಾಸ್ತಿ ಇರುತ್ತೆ ಅದರಲ್ಲಿ ಕಾಯಿ ಕಚ್ಚೋದು ಜಾಸ್ತಿ ಇರುತ್ತೆ. ಈ ಪ್ರಾರಂಭದಲ್ಲಿ ನಾವು ನೀರನ್ನು ಕಂಟಿನ್ಯೂಸ್ ಕೊಡ್ತಾ ಇದ್ದರೆ ಮತ್ತು ಪ ಕಿ ಹೂ ಬಂದಾಗ ಕೀಟ ಮತ್ತು ಬಾಧೆಗಳನ್ನ ಇವನ್ನ ಸರಿಯಾಗಿ ತಡೆಗಟ್ತಾ ಇದ್ದರೆ ಆವಾಗ ನಿಮಗೆ ಹೂ ಕಡಿಮೆ ಆಗುತ್ತೆ, ಕಾಯಿ ಕಚ್ಚೋದು ಕಡಿಮೆ ಆಗುತ್ತೆ. ಮತ್ತು ಸಾಮಾನ್ಯವಾಗಿ Totapuri ಮತ್ತು Neelum ಎರಡು ತಳಿಗಳು ಪ್ರತಿ ವರ್ಷ ಬಿಡುವಂಥ ತಳಿಗಳು. ಇವೆರಡೇ ತಳಿಗಳು ನಮ್ಮ ದಕ್ಷಿಣ ಭಾರತದಲ್ಲಿ ಇವೆರಡು ಮುಖ್ಯವಾಗಿ ಪ್ರತಿ ವರ್ಷ ಬಿಡುವಂಥ. ಉಳಿದಂಥ ಎಲ್ಲ ತಳಿಗಳು ಒಂದು ವರ್ಷ ಜಾಸ್ತಿ, Badami ಇರ್ಬೋದು ಅಥವಾ ಬೇರೆ ರಸ್ಪುರಿ ಇರ್ಬೋದು, ಈ ಥರ ಎಲ್ಲ ತಳಿಗಳು ಒಂದು ವರ್ಷ ಜಾಸ್ತಿ ಬಂದರೆ ಒಂದು ವರ್ಷ ಕಡಿಮೆ ಬರುತ್ತೆ. ಅದು ಇತ್ತೀಚೆಗೆ ಹೈಬ್ರಿಡ್ ತಳಿಗಳಾದಂಥ Mallika ತಳಿನೂ ಸಹ ಪ್ರತಿ ವರ್ಷ ಬರ್ತಾ ಇದೆ. ಆದರೆ ಈ Totapuri ಮತ್ತು Neelum ನನಗೆ ಯಥೇಚ್ಛವಾಗಿ ಹೆಚ್ಚು ಅದರಲ್ಲಿ ಗಂಡು ಮತ್ತು ಹೆಣ್ಣು ಏನು ಪರ್ಫೆಕ್ಟ್ ಫ್ಲವರ್ಸ್ ಇರುತ್ತೆ ಅದರ ರೇಷಿಯೋ ಜಾಸ್ತಿ ಇರೋದ್ರಿಂದ ಕಾಯಿ ಕಚ್ಚೋದು ಜಾಸ್ತಿ ಇರುತ್ತೆ. ಮತ್ತು ಇದರಲ್ಲಿ ಎಲ್ಲ ತಳಿಗಳು ಒಂದೇ ಸರಿ ಹೂ ಬರೋದಿಲ್ಲ ಮತ್ತು ಕಟಾವು ಬರೋದಿಲ್ಲ. ಕೆಲವು ಬೇಗ ಬರ್ತವೆ, ಕೆಲವು ಲೇಟಾಗಿ ಬರ್ತವೆ. ಉದಾಹರಣೆಗೆ Badami ಮತ್ತು ಈ Sindhura ಎಲ್ಲ ಬೇಗ ಬರುತ್ತೆ. Mallika, Totapuri, Neelum ಇವೆಲ್ಲ ತಡವಾಗಿ ಬರ್ತವೆ. ಮಧ್ಯಮ ಗಾತ್ರದಲ್ಲಿ ಬರುವಂಥವು ಅಂದರೆ ಸೀಸನ್ನಲ್ಲಿ ಈಗ ರಸ್ಪುರಿ ಇದೆ, ಮಲ್ಗೋವಾ ಇದೆ, ಈ ಥರ ಎಲ್ಲ. ಸೊ ಆಯಾ ತಳಿಗಳಿಗೆ ತಕ್ಕಂತೆ ನಾವು ಕೆಲವು ಅರ್ಲಿ ವೆರೈಟಿ ಅಂತ ಹೇಳ್ತೀವಿ, ಕೆಲವು ಮೀಡಿಯಮ್ ಸೀಸನ್ ವೆರೈಟಿ ಅಂತ, ಕೆಲವು ಲೇಟ್ ಸೀಸನ್ ವೆರೈಟಿ ಅಂತ ಹೇಳ್ತೀವಿ. Mallika ತಡವಾಗಿ ಬರುವಂಥದ್ದು, Totapuri ತಡವಾಗಿ ಬರುವಂಥದ್ದು, Neelum ತಡವಾಗಿ ಬರುವಂಥದ್ದು. ಅದೇನಾದ್ರು ತಡವಾಗಿ ಬಂದು ಆ ಸಮಯದಲ್ಲಿ ಮಳೆಗಾಲಕ್ಕೆ ಸಿಕ್ಕಾಕೊಂಡ್ರೆ ಅದು ರೋಗಕ್ಕೆ ಜಾಸ್ತಿ ಆಗುತ್ತೆ, ಕೀಟಗಳು ಜಾಸ್ತಿ ಬಾಧೆಗೊಳಗಾಗುತ್ತೆ.
ಮಾವಲ್ಲಿ ಯಾಕೆ ಸರ್ ಅಷ್ಟೊಂದು ಹೂ ಬಿಡುತ್ತೆ? ನಿಮ್ಮ ಕಣ್ಮುಂದೆ ಒಂದು ಹೂವು ಒಂದು ಗೊಂಚಲಿದೆಯಲ್ಲ ಸರ್, ಗೊಂಚಲಲ್ಲಿ ನಿಮಗೆ ನಿಮ್ಮ ಪ್ರಕಾರ ಎಷ್ಟು ಶೇಕಡ ಇರಬಹುದು ಹೂ ಇರ್ಬೋದು, ಅದು ಕಡೆಗೆ ಎಷ್ಟು ರೈತರ ಕೈಗೆ ಸೇರ್ಬೋದು? ನೀವೆಲ್ಲ ಒಂದು ನ್ಯಾಚುರಲ್ ಆಗಿ ಇರ್ಬೋದು, ಅವರು ನೀರನ್ನು ಚೆನ್ನಾಗಿ ಕೊಟ್ಕೊಂಡು ಪೋಷಕಾಂಶಗಳನ್ನೆಲ್ಲ ನಿರ್ವಹಣೆ ಮಾಡಿಕೊಂಡು ಇಟ್ಕೊಂಡ್ರೆ ಎಷ್ಟು ಫಸಲು ಬಿಡ್ಬೋದು ನಿಮ್ಮ ಅಂದಾಜು?
ಇದರಲ್ಲಿ ನಿಮಗೆ ಸಾವಿರಾರು ಹೂವು ಸಿಗುತ್ತೆ ಒಂದು ಗೊಂಚಲು ಸರಿಯಾಗಿ ಬಿಟ್ಟರೆ. ಆದರೆ ಇದರಲ್ಲಿ ಶೇಕಡ ಪಾಯಿಂಟ್ ಒನ್ ಪರ್ಸೆಂಟ್ ಮಾತ್ರ ಕಾಯಿ ಕಚ್ಚುತ್ತೆ. ಸೊ ಇದಕ್ಕೆ ಮುಖ್ಯವಾಗಿ ಅದರಲ್ಲಿರುವಂಥ ಗಂಡು ಮತ್ತು ಪರ್ಫೆಕ್ಟ್ ಫ್ಲವರ್ಸು ಅದರದ್ದು ರೇಷಿಯೋ ಒಂದು ಮುಖ್ಯವಾಗಿರುತ್ತೆ. ಮತ್ತು ಇನ್ನೊಂದು ಆ ಸಮಯದಲ್ಲಿ ಕಾಯಿ ಹೂ ಬರೋ ಸಮಯದಲ್ಲಿ ಪಾಲಿನೇಷನ್, ಯಾಕಂದರೆ ಇದು ಅನ್ಯ ಪರಾಗಸ್ಪರ್ಶದಿಂದ ಕಾಯಿ ಕಚ್ಚುವಂಥದ್ದು. ಈಗ ಪಾಲಿನೇಷನ್ ಆಗ್ಬೇಕಾದ್ರೆ ಅದಕ್ಕೆ ನಮ್ಮ ಈ ನೊಣಗಳ ಜಾಸ್ತಿ ಬೇಕಾಗುತ್ತೆ ಅಥವಾ ಬೇರೆ ಕೀಟಗಳು. ಆ ಸಮಯದಲ್ಲಿ ನಾವೇನಾದರೂ ಬೇರೆ ಔಷಧಿ ಸಿಂಪಡಣೆ ಮಾಡೋದ್ರಿಂದ ಅಥವಾ ವಾತಾವರಣ ಪ್ರತಿಕೂಲ ವಾತಾವರಣ ಇರೋದ್ರಿಂದ ಪಾಲಿನೇಷನ್ ಸರಿಯಾಗಲಿಲ್ಲ ಅಂತಂದರೆ ಕಾಯಿ ಕಚ್ಚಿರೋ ಬಿದ್ದು ಹೋಗ್ತವೆ, ಕಾಯಿ ಕಚ್ಚೋದಿಲ್ಲ, ಕಚ್ಚಿರೋ ಬಿದ್ದಾಗ್ತವೆ, ಇಲ್ಲ because of lack of pollination ಅಂತ ಹೇಳ್ತೀವಿ. ಸೊ ಎರಡು ಮೂರು ಕಾರಣದಿಂದ. ಮತ್ತು ಹಾಗಾಗಿ ಈಗ ಹೂ ಬಿಟ್ಟಾಗ ಪಾಲಿನೇಷನ್ ಆಗಿ ಕಾಯಿ ಕಚ್ಚಿದ ಮೇಲೆ ಚೆನ್ನಾಗಿ ಬೆಳವಣಿಗೆ ಅದಕ್ಕೆ Mango ಸ್ಪೆಷಲ್ ಅದನ್ನೇ ನಾವು ಸಿಂಪಡಣೆ ಮಾಡೋದಕ್ಕೆ ಶಿಫಾರಸು ಮಾಡ್ತೀವಿ. ಅದರಲ್ಲಿರುವಂಥ ಕೆಲವು ಮೈಕ್ರೋ ಲಘು ಪೋಷಕಾಂಶಗಳು, ಈ ಬೋರಾನ್ ಅಂತ ಏನು ಹೇಳ್ತೀವಲ್ಲ, ಅದು ಈ ಪಾಲಿನೇಷನ್ ಆಗೋದಕ್ಕೆ ಅನುಕೂಲ ಆಗುತ್ತೆ. ಸೊ ಇವೆಲ್ಲ ಕಾರಣಗಳಿಂದ ನಾವು ಕಾಯಿ ಕಚ್ಚೋದನ್ನು ಜಾಸ್ತಿ ಮಾಡ್ಬೋದು. ಇಲ್ಲಾಂದರೆ ಏನಾಗುತ್ತೆ, ಮತ್ತು ಸಾಮಾನ್ಯವಾಗಿ ಮಾವಿನ ನಾವು ಮಳೆ ಆಶ್ರಯದಲ್ಲಿ ಜಾಸ್ತಿ ಬೆಳೆಯೋದು, ಬಿಸಿಲು ಜಾಸ್ತಿ ಆಗ್ತಾಯಿದೆ. ಸೊ ಬಿಸಿಲು ಜಾಸ್ತಿ ಆಗಿರೋದ್ರಿಂದ ಹೂವೆಲ್ಲ ಉದುರ್ತಾ ಇರುತ್ತೆ. ಸೊ ಇದು ಒಂದು ಕಾರಣನೇ ಹೇಳ್ಬೋದು. ಸಾಮಾನ್ಯವಾಗಿ ಜನವರಿ ಒಳಗಡೆ, ಜನವರಿ ಫಿಫ್ಟೀನ್ತ್ ಒಳಗಡೆ ಕಾಯಿ ಕಚ್ಚಿ ಕಾಯಿ ಬೆಳವಣಿಗೆಗೆ ಅನುಕೂಲ ಆಗ್ತಿತ್ತದು. ಇದು ಇವ ಇನ್ನು ಈವಾಗ ಕೆಲವು ಗಿಡಗಳಲ್ಲಿ ಇವಾಗ ಇನ್ನೂ ಶುರುವಾಗ್ತಾ ಇದೆ. ಸೊ ಈ ವಾತಾವರಣದ ಒಂದು ಪ್ರತಿಕೂಲ ಹವಾಮಾನ ವೈಪರೀತ್ಯದಿಂದನೂ ಸಹ ಈ ಕಾಯಿ ಕಚ್ಚೋದು ಪರಿಣಾಮ ಬೀರುತ್ತೆ.
ಸರ್, ನಿಮ್ಮ ನಿಮ್ಮ ಪ್ರಕಾರ ಯಾವ ವೆರೈಟಿ ಚೆನ್ನಾಗಿ ಬರ್ಬೋದು ಈ ಒಂದು ಪ್ರತಿಕೂಲ ಹವಾಮಾನಕ್ಕೆ ಹೊಂದ್ಕೊಂಡು?
ಸಾಮಾನ್ಯ ನಾನು ತಡವಾಗಿ ಬರುವಂಥ ತಳಿಗಳು ಅಂತ ಹೇಳಿದೆ ನಾನು. ಈಗ Totapuri, Neelum ಮತ್ತು Mallika. ಮಲ್ಲಿಕಾದಲ್ಲಿ ಈ ವರ್ಷ ಹೆಚ್ಚಾಗಿ ನಾವು ಹೂವನ್ನು ಕಂಡು ಬರ್ತಾ ಇದೆ. ಅವು ಪ್ರತಿ ವರ್ಷದಂತೆ ಈ ವರ್ಷನೂ ಆ ತಳಿಗಳಲ್ಲಿ ಏನು ತೊಂದರೆ ಆಗಲಿಕ್ಕಿಲ್ಲ, ಉತ್ತಮ ಇಳುವರಿ ಬರ್ಬೋದು.